ಹಾಯ್ ಹಲೋ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಉತ್ತರ ಕರ್ನಾಟಕ ಶೈಲಿಯ ಮೃದುವಾದ ಜೋಳದ ರೊಟ್ಟಿಯನ್ನು ಹೆಂಗೆ ಮಾಡೋದು ನೋಡೋಣ ಬನ್ನಿ. ಒಂದು ಪರಾತಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ರೊಟ್ಟಿ ಆಗುವಂಥ ಹಿಟ್ಟು ತೊಗೊಂಡಿತ್ರಿ. ಅದಕ್ಕೆ ನಾವು ಒಂದು ಹಂಡ್ರೆಡ್ ಎಮ್ ಎಲ್ ವಾಟರ್ನ ಕುದಿಸಿದಂಥ ನೀರನ್ನು ಈ ರೀತಿ ಹಿಟ್ಟಿನಲ್ಲಿ ಬಾವಿ ಥರ ಮಾಡ್ಕೊಂಡು ಅದರಲ್ಲಿ ಹಾಕೋಬೇಕಾಗತ್ತೆ ರೀ. ಅದು ಹೆಸರು ಬಂದ ನೀರನ್ನು. ಆಮೇಲೆ ಉಳಿದಂಥ ಹಿಟ್ಟನ್ನು ಅದ್ರ ಮೇಲೆ ಮುಚ್ಚಿ ಸೊ ಚೆನ್ನಾಗಿ ಅದನ್ನು ಈ ಥರ ನಾದ್ಕೊಳ್ಬೇಕಾಗತ್ತೆ. ನೀರು ಹಾಕೋಕ್ಕಿಂತ ಮುಂಚೆನೇ ಆ ಜಿಗಟನ್ನು ಆ ಥರ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕತ್ತಾ ಚೆನ್ನಾಗಿ ಹಿಟ್ಟನ್ನು ನಾದಬೇಕಾಗತ್ತೆ ರೀ. ಸೊ ರೊಟ್ಟಿಗಂದರೆ ಜೋಳದ ಹಿಟ್ಟನ್ನು ನಾವು ತುಂಬ ಚೆನ್ನಾಗಿ ನಾದ್ಕೊಳ್ಬೇಕಾಗತ್ತೆ. ಸುಮಾರು ಐದು ನಿಮಿಷಗಳ ಕಾಲ ನಾವು ಈ ಥರ ಹಿಟ್ಟನ್ನು ನಾದ್ಕೊಳ್ತೀವಿ ರೀ. ಸೊ ಜೋಳದ ರೊಟ್ಟಿ ಮಾಡ್ಕೋಬೇಕಾದ್ರೆ ನೀವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀರಾ ಅಷ್ಟು ಚೆನ್ನಾಗಿ ನಮ್ಗೆ ರೊಟ್ಟಿ ಬರ್ತದೆ ರೀ. ಸೊ ಕೊನೆಯದಾಗಿ ಸ್ವಲ್ಪ ಪೋರ್ಷನನ್ನು ಮಾತ್ರ ತೆಗೆದುಕೊಂಡು ಅದನ್ನು ನಾದ್ಕೋಬೇಕಾಗತ್ತೆ. ಎಲ್ಲ ಒಮ್ಮೆ ನಾದಿಟ್ಟರೆ ತೆಳ್ಳಗಾಗತ್ತೆ ರೀ, ಆಮೇಲೆ ಲಾಸ್ಟ್ಗೆ ರೊಟ್ಟಿ ಸ್ವಲ್ಪ ಪ್ರಾಬ್ಲಮ್ ಆಗತ್ತೆ. ಸೊ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡು ನಾದ್ಕೊಳ್ತಾ ಹೋಗ್ಬೇಕ್ರಿ. ಸೊ ರೊಟ್ಟಿ ಮಾಡಬೇಕಾದ್ರೆ ಒಂದೇ ಸರ್ತಿಗೆ ನಮಗೆ ಬರಲ್ಲ ರೀ. ಸುಮಾರು ಒಂದು ಐದಾರು ಸಲ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಆವಾಗ ನಿಮಗೆ ಅದು ಐಡಿಯಾ ಸಿಗತ್ತೆ ಯಾವ ರೀತಿ ಮಾಡಬೇಕಂತ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂದಂಗೆ ರೊಟ್ಟಿ ಮಾಡಬೇಕಾದ್ರೂ ತುಂಬ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ ರೀ. ಸೊ ಹೆಂಗೆ ಬಡಿತಾರೆ ಅಂತ.
Dzieci to.
So ನೋಡಿದ್ರಲ್ಲ ಫ್ರೆಂಡ್ಸ್, ರೊಟ್ಟಿ ಒಂದು ಅರ್ಧ ಆಗುತ್ತನ ಅಥವಾ ಸ್ವಲ್ಪ ದೊಡ್ಡದಾಗುತ್ತನ ಒಂದೇ ಕೈಯಿಂದ ಬಡಿಬೇಕಾಗ್ತದೆ ರೀ. ಸೊ ಸ್ವಲ್ಪ ದೊಡ್ಡದಾದ ನಂತರ ನಾವು ಎರಡು ಕೈ ಯೂಸ್ ಮಾಡಿ ರೊಟ್ಟಿಯನ್ನು ಬಡಿದು ದೊಡ್ಡದು ಮಾಡಬೇಕಾಗತ್ತೆ. ಸೊ ರೊಟ್ಟಿಗೆ ಹಿಟ್ಟು ಹಚ್ಚಿದ ಭಾಗನ ನಾವು ಮೇಲ್ಗಡೆ ಮಾಡಿ ಈ ಥರ ಹಿಟ್ಟನ್ನು ಒಂದು ಬಟ್ಟೆ ತಗೊಂಡು ನೀರು ಹಚ್ಚಿ ತೆಗಿತೀವ್ರಿ. ಸೊ ಸ್ವಲ್ಪ ತಾದ ನಂತರ ನಿಮ್ಗೆ ಗೊತ್ತಾಗತ್ತೆ ಡ್ರೈ ಆಗಿರ್ತದೆ ರೀ ಮ್ಯಾಗಿನ ಪೋರ್ಷನು. ಸೊ ಡ್ರೈ ಆದಾಗ ನಾವು ಅದನ್ನು ಮತ್ತು ಹೊಳಿಸಿ ಆ ಮತ್ತೊಂದು ಸೈಡ್ ಹಾಕಬೇಕಾಗತ್ತೆ. ಈ ಥರ ಕೈಯಿಂದ ತಟ್ಟಿ ರೊಟ್ಟಿ ಮಾಡಿದ್ರೆ ಅದ್ರ ಟೇಸ್ಟ್ ಬೇರೆಯೇ ಇರುತ್ತೆ. ಲಟ್ಟಿಸಿ ಮಾಡಿದಂಥ ರೊಟ್ಟಿಗೆ ಮತ್ತು ಬಡಿದು ಮಾಡಿದಂತಹ ರೊಟ್ಟಿಗೆ ಟೇಸ್ಟ್ ತುಂಬ ವ್ಯತ್ಯಾಸ ಇರ್ತದೆ ರೀ. ಮತ್ತು ಇವು ಟೇಸ್ಟ್ ತುಂಬ ಚೆನ್ನಾಗಿ ಬರ್ತವೆ. ರೊಟ್ಟಿ ಮಾಡೋದು ಪೂರಾ ಪ್ರಾಕ್ಟೀಸ್ ಆದರೆ ನೀವು ಒಂದು ತೆವೆಯಲ್ಲೇ ಹಾಕಿ ಮತ್ತೊಂದು ಬಡಿದು ಬೇಯಿಸ್ಕೋದು ಎರಡೂ ಮಾಡ್ಬೋದ್ರಿ ಜೊತೆ ಜೊತೆ. ನೀವು ಫಸ್ಟ್ ಟೈಮ್ ಏನಾದರೂ ಮಾಡ್ತಾಯಿದ್ರೆ ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಒಂದು ಬಡಿದು ಒಂದು ಬೇಯಿಸ್ಕೋದು ಈ ಥರ ಮಾಡಿ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ ರೀ.
ಸೊ ಹೊಳಸಿದಂಥ ರೊಟ್ಟಿ ಎರಡರಿಂದ ಮೂರು ನಿಮಿಷ ಮತ್ತೆ ಬೇಯಿಸ್ಬೇಕಾಗ್ತದೆ ರೀ. ಸೊ ಸ್ವಲ್ಪ ನೀವು ತೆಗೆದು ಈ ಥರ ನೋಡಿದ್ರೂ ಗೊತ್ತಾಗತ್ತೆ ಬೈದದನೋ ಇಲ್ಲ ಅಂತ. ಸೊ ಬೇಯ್ದ ತಕ್ಷಣ ಅದನ್ನು ಹೊಳಸಿ ಮತ್ತೊಂದು ಸೈಡ್ ಹಾಕಬೇಕಾಗತ್ತೆ. ಸೊ ಇವಾಗ ಒಂದು ಕಾಟನ್ ಬಟ್ಟೆ ತಗೊಂಡ್ರಿ ಅದನ್ನು ಕಾರ್ನರ್ಗೆಲ್ಲ ಒಂದು ಸ್ವಲ್ಪ ನೀವು ಪ್ರೆಸ್ ಮಾಡಿದ್ರೆ ಈ ಥರ ರೊಟ್ಟಿ ಉಬ್ಬಿ ಚೆನ್ನಾಗಿ ಬರ್ತದ್ರಿ ತೆವೆಯಲ್ಲಿ. ಸೊ ನಮ್ಮ ಮನೇಲಿ ನಾವು ಈ ಥರನೇ ರೊಟ್ಟಿ ಮಾಡ್ತೀವಿ. ಸೊ ಒಂದು ಬಟ್ಟೆ ತಗೊಂಡು ಎಲ್ಲ ಕಡೆ ಪ್ರೆಸ್ ಮಾಡಿದ್ರೆ ಮಿಡಲ್ ಆಗಿ ತುಂಬ ಚೆನ್ನಾಗಿ ಉಬ್ಕೊಂಡು ಬರ್ತದ್ರಿ. ಈ ರೀತಿ ರೊಟ್ಟಿ ಮಾಡಿದ್ರೆ ಸಾಫ್ಟಾಗಿ ಉಳಿತದ ರೀ. ಸೊ ನೀವು ತುಂಬ ಗಂಟೆಗಳ ಕಾಲ ರೊಟ್ಟಿ ಸಾಫ್ಟಾಗಿ ನೀವು ಡಬ್ಬಿಯಲ್ಲಿ ಇಡ್ಬೋದು ಇಡ್ಬೋದು. ಇದೇ ರೀತಿಯಾಗಿ ಉಳಿದಂಥ ಹಿಟ್ಟಿನಿಂದ ರೊಟ್ಟಿಯನ್ನು ನಾವು ಮಾಡಬೇಕಾಗ್ತದೆ ರೀ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಧಾನದಿಂದ ನೀವು ಈಸಿಯಾಗಿ ಮೃದುವಾದ ಜೋಳದ ರೊಟ್ಟಿಯನ್ನು ಮಾಡ್ಬೋದು. ಸೊ ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ಸೊ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಲೈಕ್ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. Thank you all.